ನಮ್ಮ ಡಿಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಬಂದಿದ್ದೀರಿ. ನಮ್ಮ ಕುಂದುಕೊರತೆ ಅವ್ರಿಗೆ ಹೇಳಿದ್ದೀವಿ, ಏನೇನು ಕೊರತೆಗಳಿದೆ, ಏನೇನು ಯಾವ ರೀತಿ ಇದೆ ಅಂತ ಎಲ್ಲ ಹೇಳಿದ್ದೀರಿ. ಆದ್ರೂ ನಮ್ಮ ಸಾಹೇಬರು 6ನೇ ತಾರೀಕು ಮೇಲೆ ಡೇಟ್ ಕೊಟ್ಟಿದ್ದಾರೆ. ಇಡೀ ಬೆಂಗಳೂರು 470 ಜನ ಮಾಡ್ತಾ ಇದೆ. ಇವತ್ತು ಇಡೀ ಬೆಂಗಳೂರು ಬೆಳೀತಾ ಇದೆ ಹೊರತು ಜನಸಂಖ್ಯೆ ಬೆಳೀತಾ ಇದೆ, ನಮ್ಮ ವರ್ಕರ್ ಮಾತ್ರ ಕಮ್ಮಿ ಆಗ್ತಾ ಇದ್ದಾರೆ. ಹಂಗಾಗಿ ಕಾರ್ಪೊರೇಷನ್ ಅಲ್ಲಿ ಬಂದು 16,000 ಜನವರೆಗೂ ಇದ್ದಾರೆ. ನಮ್ಮಲ್ಲಿ ಎಷ್ಟು ಜನ ಇದೀವಿ? ಬರೀ 470 ಜನ ನಮ್ಮ ಸ್ಯಾನಿಟರಿ ವರ್ಕರ್ ಇದೀವಿ. ಈ ತರ ಇದೆ. ಹಂಗಾಗಿ ಅವ್ರಿಗೆ ಜನದ್ದು ಜನ ಬೇಕು. ಮತ್ತೆ ಇವರು 20-25 ವರ್ಷ ಕಾಲದಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ನೇರವಾಗಿ ಅವ್ರಿಗೆ ಪೇಮೆಂಟ್ ಸಿಸ್ಟಮ್ ಮಾಡಬೇಕು. ಗೌರ್ಮೆಂಟ್ ಆದೇಶ ಮಾಡಿದೆ ಏನಂತ, 10 ವರ್ಷ ಮಾಡಿದ್ರೆ ಅವ್ರು ಕಾಯಂ ಮಾಡಬೇಕು, ಕಾಂಟ್ರಾಕ್ಟ್ ತೆಗಿಬೇಕಂತ. ಆದ್ರೂ ಅದು ಆಗ್ತಾ ಇಲ್ಲ. ಹಂಗಾಗಿ ನಮ್ಮ ಸಾಹೇಬರು ಡಿಕೆ ಶಿವಕುಮಾರ್ ಸಾಹೇಬರಿಗೆ ಭರವಸೆ ಕೊಟ್ಟವ್ರೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಮ್ಮ ಮ್ಯಾನೇಜ್ಮೆಂಟು, ನಮ್ಮ ಚೇರ್ಮನ್ ಸಾಹೇಬರು ಅವರೆಲ್ಲ ಕರ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿ ಆದಷ್ಟು ಬೇಗ ಇದನ್ನ ಅವ್ರಿಗೆ ಏನು ಮಾಡ್ತಾ ಇದ್ದಾರೋ ನಮ್ಮ ಸ್ಯಾನಿಟರಿ ವರ್ಕರ್ ಎಲ್ಲರೂ ಅವ್ರಿಗೆ ನೇರವಾಗಿ ಪೇಮೆಂಟ್ ಸಿಸ್ಟಮ್ ಅದು ಕೊಡಬೇಕು ಅಂತ ಹೇಳಿ ಇದೊಂದು ಮಾಡ್ತಾ ಇದ್ದೀವಿ. ಹಂಗಾಗಿ ಇದೊಂದು ಮಾಡ್ಕೊಡ್ತಾರಂತ ಅವರು ಭರವಸೆ ಕೊಟ್ಟವ್ರೆ. ಅದ್ರ ಮುಖಾಂತರ ನಾವು ಅದು ಆಗೋವರೆಗೂ ಬಿಡಲ್ಲ, ಆಗ್ಲೇಬೇಕು. ನೇಮಕಾತಿ ಒಂದು, DPS ಒಂದು, ಅವೆರಡು ನಮ್ಗೆ ಆದಷ್ಟು ಬೇಗ ಮುಗಿಬೇಕು ಅಂತ ಹೇಳಿ ನನ್ನ ಮಾತು.